ಏನ್ ಪುಟ್ರಂಗಣ, ಹೊಸ ಟೀ ಸ್ಟಾಲ್ ಹಾಕ್ಬಿಟ್ಟೆ? ಹೂ ಕಣ ಕೆಂಪೆ, ಬದುಕಕ್ಕೆ ಏನಾದರೂ ಮಾಡ್ಕೋಬೇಕಲ್ಲ. ನನ್ನ ಹತ್ರ ಒಂದು ಕೆಲಸ ಐತೆ, ಹೋಗ್ತೀಯಾ? ಪುಟ್ರಂಗಣ, ಫುಲ್ ಟೈಮ್ ಅಲ್ಲ, ಪಾರ್ಟ್ ಟೈಮ್ ಜಾಬು, ಒಳ್ಳೆ ಸ್ಯಾಲ್ರಿ. ಅದು ಯಾವುದು ಅಂತ ಹೇಳ್ಬಿಡಪ್ಪ, ಮೊದಲು ಹೋಗ್ಬಿಡ್ತೇನೆ. ಈ ಸಾಲ್ಗಾರ ಕಾಟ ತಡಿಲಕ್ಕಾಗದೆ ಈ ಅಂಗಡಿನ ಮುಚ್ಬಿಟ್ಟು ಮೊದಲು ಹೋಗ್ಬಿಡ್ತೇನೆ. ಪುಟ್ರಂಗಣ, ಬೆಂಗಳೂರಲ್ಲಿ MNC company. ಹಾ, MNC ಕಂಪನಿನ? ಅಲ್ಲ, ಒಂದು ನಿಮಿಷ, ಫೋನ್ ಕಾಲ್ ಬರ್ತೈತಿ.
ಹಲೋ, ಹಾಂ ಸರ್, ನಮಸ್ತೆ ಸರ್. ಹಾಂ ಸರ್, ಹಾಂ ಸರ್. ಅಯ್ಯರೇ, ನಾನು ಕೆಲಸ ಬಿಡ್ತಾ ಇದ್ದೇನೆ ಕಣೋ. MNC ಕಂಪ್ನಿಲಿ ಕೆಲಸ ಸಿಕ್ಕಿದೆ, ಹೋಯ್ತಾ ಇದ್ದೀನಿ. ನಿನ್ನ ಟೀ ಸ್ಟಾಲ್ನ ನೀನೇ ಮಾಡ್ಕೋ, ಡೋ ಡ್ಯಾಮೇಜರ್. ಮಚ್ಚ, MNC ಅಂತಲ್ಲ, ಎಲ್ಲು? ಪುಟ್ರಂಗಣ, ಹೆಂಗೆ ಜೋಕು?
ಅಯ್ಯೋ ಬೇವರ್ಸಿ ನನ್ನ ಮಗನೇ, ಲೇ, ನಮ್ಮ ಮ್ಯಾನೇಜರ್ ಬೇರೆ ಕಿತ್ತೋ ಒಂಥರ ಬೈದ್ಬಿಟ್ಟ ಸರ್. ಕ್ಷಮಿಸ್ಬಿಡಿ ಸರ್, ಯಾವೊಂದೋ ಮಾತು ಕೇಳಿ MNC ಪಮ್ಎನ್ಸಿ ಅಂತ ಹೇಳ್ಬಿಟ್ಟು ಕಿವಿ ತುಂಬ ಬಿಟ್ಟೆ ಸರ್. ಹಾಗಾಗಿ ಯದ್ವಾ ತದ್ವಾ ಬೈದ್ಬಿಟ್ಟೆ ಸರ್. ಈ ಟೀ ಸ್ಟಾಲ್ನೇ ಕಂಟಿನ್ಯೂ ಮಾಡ್ತೀನಿ ಸರ್. ಆದರೂ ಇದ್ರಾಗ ಒಂಥರ ಸಂತೋಷ.